ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮಸ್ಕಾರ ವೀಕ್ಷಕರೇ, Rayarabhaktha ಚಾನಲ್ಗೆ ಸ್ವಾಗತ. ಇಂದು ನಾನು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ದರ್ಶನ ಸಂಕಲ್ಪದ 33ನೇ ಮಠವನ್ನು ತೋರಿಸಲಿದ್ದೇನೆ. ಇದು ಬರೀ ಮಠವಲ್ಲ, ಇದು ಬಂದು ಪುಣ್ಯಕ್ಷೇತ್ರವಾಗಿ ಎಲ್ಲರ ಕಷ್ಟವನ್ನು, ಎಲ್ಲರ ಕಾರ್ಪಣ್ಯವನ್ನು, ಅಂದುಕೊಂಡ ಕೆಲಸಗಳನ್ನು ಆಗಿಸುವಂತಹ ಒಂದು ಪುಣ್ಯಕ್ಷೇತ್ರವನ್ನು ಈ 33ನೇ ರಾಯರ ಮಠ ದರ್ಶನ ಸಂಕಲ್ಪದಲ್ಲಿ ನಿಮಗೆ ತೋರಿಸಲು ಬಂದಿದ್ದೇನೆ. ಒಂದು ರಾತ್ರಿ ಸ್ವಪ್ನದಲ್ಲಿ ನರಸಿಂಹಾಚಾರ್ಯ ಜೋಶಿ ಅವರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಕೊಡ್ತಾರೆ. ಸುಮಾರು 22 ಅಕ್ಟೋಬರ್ 2015ರಂದು ಗುರುವಾರ ಬೆಳಗಿನ ಜಾವ ಸ್ವಪ್ನದಲ್ಲಿ ಮಂತ್ರಾಲಯ ರಾಯರ ಬೃಂದಾವನ, ಅಲ್ಲಿ ಸಮಸ್ತ ಭಕ್ತಜನ ವೃಂದ ರಾಯರು ಜೋಶಿಯವರ ಕೈಯಲ್ಲಿ ಒಂದು ಪುಣ್ಯ ಫಲವನ್ನು ಕೊಟ್ಟು ಮಂತ್ರಾಕ್ಷಣೆಯನ್ನು ಇಟ್ಟು ಹೇಳಿದ ಮಾತು, ಹೊನ್ನಗಟ್ಟಿಗೆ ನಿನ್ನನ್ನು ಬರಮಾಡಿದ್ದು ಅಲ್ಲಿ ಸಮಸ್ತ ಭಕ್ತರಿಗೆ ಸೇವೆ ಮಾಡಿಸಲು ನಿನ್ನನ್ನು ಕರೆಸಿದ್ದೇನೆ. ಮಠಕ್ಕೆ ಹೊನ್ನವ ಮಂತ್ರಾಲಯ ಮಂದಿರವೆಂದು ನಾಮಕರಣ ಮಾಡು, ಪಂಚಮುಖಿ ಆಂಜನೇಯನನ್ನು ಸ್ಥಾಪಿಸು ಎಂದು ಹೇಳಿದರು. ಅದನ್ನು ಮರೆತು ನರಸಿಂಹಾಚಾರ್ಯ ಜೋಶಿಯವರು ಅಹಂಕಾರದಿಂದ ಪ್ರತಿದಿನ ಸ್ವಪ್ನ ಬೀಳುತ್ತಾ ಇರುತ್ತದೆ ಎಂದು ಉದಾಸೀನ ಮಾಡಿ ಮರುದಿನ ದಿನಾಂಕ 23ರಂದು ಅಕ್ಟೋಬರ್ನಂದು 2015ರಂದು ವಿಜಯದಶಮಿ ಶುಕ್ರವಾರದಂದು ಹೋಮ ಮಾಡಿದರು. ಯಜ್ಞಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಆ ಭಗವಂತ ಪ್ರತ್ಯಕ್ಷವಾಗಿದ್ದು, ಪ್ರಥಮವಾಗಿ ಮೂಷಿಕ ವಾಹನ ಸಹಿತ ವಿನಾಯಕ, ನಂತರ ತಕ್ಷಣದಲ್ಲಿಯೇ ಶ್ರೀರಾಯರ ಮನೆಯ ದೇವರಾದ ಶ್ರೀನಿವಾಸ ದೇವರು ಕುದುರೆಯ ರೂಪದಲ್ಲಿ, ರಾಯರು ಕಾಮಧೇನು ಹಸುವಿನ ರೂಪದಲ್ಲಿ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷವಾದರು. ಯಾವ ಯುಗದಲ್ಲಿ ಈ ಸ್ಥಳದಲ್ಲಿ ದೇವತೆಯ ದೇವರುಗಳ ಸಂಚಾರವಾಗಿದೆಯೋ, ಋಷಿ ಮುನಿಗಳು ತಪಸ್ಸು ಮಾಡಿದರೋ ಯಾವುದು ತಿಳಿಯದು. ಗುರುಗಳು ರಾಯರು ಹೇಳಿದ ರೀತಿ ಬೃಂದಾವನದಲ್ಲಿ ಆಂಜನೇಯನನ್ನು ಸ್ಥಾಪಿಸು ಎಂದು ಹೇಳಿದಂತೆ ಕಾಯಿ ಸಂಕಲ್ಪ ಮಾಡಿಸು ಎಂದು ಪಂಡಿತರು ಹಿರಿಯರು ಹೇಳಿದರು. ಅದೇ ರೀತಿ ದಿನಾಂಕ 21ರಂದು ಜನವರಿ 2018ರಂದು ರಾಯರ ಬೃಂದಾವನ, ಪಂಚಮುಖಿ ಆಂಜನೇಯ ಪ್ರತಿಷ್ಠಾಪನೆಯಾಯಿತು. ರಾಯರ ಅಪ್ಪಣೆಯ ಪ್ರಕಾರ ಕಾಯಿ ಸಂಕಲ್ಪ ಸೇವೆ ಪ್ರಾರಂಭವಾಯಿತು. ನರಸಿಂಹಾಚಾರ್ಯ ಜೋಶಿಯವರು ರಾಯರು ಹೇಳಿದಂತೆ ಒಂದು ದೇವರು ಸಮಸ್ತ ಭಕ್ತ ಕೈಯಲ್ಲಿ ಕಾಯಿ ಕಟ್ಟಿಸಿ ಪ್ರಣತಿ ಬೆಳಗಿಸುತ್ತಿದ್ದಾರೆ. ಬಂದ ಭಕ್ತ ಕಷ್ಟ ಪರಿಹಾರಕ್ಕಾಗಿ ಕಾಯಿ ಕಟ್ಟಿಸಿ ಪ್ರಣತಿ ಹಚ್ಚಿಸಿ ಸೇವೆ ಮಾಡಲು ಹೇಳು. ಯಾರು ಕಾಯಿ ಕಟ್ಟಿ ನಿಷ್ಠೆಯಿಂದ ಸೇವೆ ಮಾಡುವವರೋ ಅಂತಹ ಭಕ್ತರ ಕಷ್ಟ ಪರಿಹಾರ ಮಾಡಿ ಅವರು ಕೇಳಿದ ಇಷ್ಟಾರ್ಥವನ್ನು ಶ್ರೀಹರಿ ಪರಿಹಾರ ಮಾಡುತ್ತಾನೆ ಎಂದು ನುಡಿಯುತ್ತಾರೆ. ಶ್ರೀ ಗುರು ಸಾರ್ವಭೌಮರು ಕಲಿಯುಗ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳು 9 ವಾರ ಎಂದರೆ ಒಂದು ಮಗು ತಾಯಿಯ ಗರ್ಭದಲ್ಲಿ ನವಮಾಸವನ್ನು ಪೂರೈಸಿ ತನ್ನ ಪೂರ್ವಜನ್ಮದ ಕರ್ಮಾನುಸಾರ ತನ್ನ ಜೀವನ ಭವಿಷ್ಯವನ್ನು ಹೊತ್ತು ಭೂಸ್ಪರ್ಶ ಮಾಡುತ್ತದೆಯೋ ಅದೇ ರೀತಿ ನಮ್ಮ ಕರ್ಮದ ಗಂಟು ಕೂಡ 9 ವಾರ ಮೇಲ್ಪಟ್ಟು ಸೇವೆ ಮಾಡುವುದು. ನಮ್ಮ ಕರ್ಮವನ್ನು ಕಟ್ಟಿಟ್ಟ ಕಾಯಿಯೇ ಪ್ರಣತಿ ರೂಪದಲ್ಲಿ ಪ್ರತಿ ವಾರ ದೀಪವನ್ನು ಹಚ್ಚಿ ಸೇವೆ ಮಾಡುವುದು. ನಮ್ಮ ಸಮಸ್ತ ದೋಷ ದಹನ ಮಾಡುವುದು. ನಮ್ಮ ಕೈಯಿಂದಲೇ ನಮ್ಮ ಕರ್ಮ ದಹನ ಪರಿವಾರ ಹಚ್ಚುವ ಪ್ರಣತಿಯಿಂದ ನಾವು ಯಜ್ಞ ಮಾಡಿದಷ್ಟು ಶಕ್ತಿ ಬರುತ್ತದೆ.
ಶ್ರೀ ಗುರು RaghavendraSwamy MatadaDarshana ಸಂಕಲ್ಪದ 33ನೇ ಮಠವಾದಂತಹ ಹೊನ್ನಾವರ ಕ್ಷೇತ್ರ ಮಂತ್ರಾಲಯದಲ್ಲಿ ಒಬ್ಬ ಭಕ್ತಾದಿಗಳನ್ನು ಇಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡ್ತಿರೋಂತಹ ಒಬ್ಬ ಭಕ್ತಾದಿಗಳನ್ನ ಮಾತಾಡ್ಸೋಣ ಬನ್ನಿ. ಸಾರಿ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
KR ಪೇಟೆಯಿಂದ ರವಿಕುಮಾರ್ ಅಂತ.
KR ಪೇಟೆಯಿಂದ ಬರ್ತಿದ್ದೀರಾ?
ಹೌದು.
ಯಾವಾಗಿಂದ ಬರ್ತಿದ್ದೀರಾ?
ಇಲ್ಲಿ ಆಲಯ ಮಠಕ್ಕೆ 3 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ. ಹೋದ ಸತಿ ಸಂಕಲ್ಪ ಸೇವೆ 21 ವಾರ ಮಾಡಬೇಕಾಯಿತು, ಅದು ಮಾಡಿದೆ. ಮಾಡಾದ ನಂತರ ನಾನು ಇಲ್ಲಿ ಬರಬೇಕಾದ್ರೆ ಮೊದಲು ಭಾರಿ ಕಷ್ಟಗಳು ಅನುಭವಿಸ್ತಾ ಇದ್ದೆ. ಯಾರೋ ಒಬ್ಬರು ಯೂಟ್ಯೂಬಲ್ಲಿ ನಾನು ನೋಡಿದ್ಮೇಲೆ ಇಲ್ಲಿ ಬಂದು ಹಿಂಗೆ ಕಾಯಿ ಹಿಡ್ದು ಸೇವೆ ಮಾಡಿದ್ಮೇಲೆ 21 ವಾರಗಳು ಎಲ್ಲ ಸುಗಮವಾಗಿ ನಡೀತದೆ ಅಂತ ಆ ಬಂದೆ.
ಹಾಂ ಹಾಂ
ಆ ಭಗವಂತನ ಸಂಕಲ್ಪ ಮಾಡೋದ್ಮೇಲೆ ನನಗೆ 13 ವರ್ಷದ ಮಗಳಿದ್ದು, ಮಕ್ಕಳಿರಲಿಲ್ಲ, ಅದಾದಮೇಲೆ ಆಗಲ್ಲ ಅಂದಿದ್ದು.
ಹಾಂ ಹಾಂ
ಅದಾದಮೇಲೆ ಈಗ 5 ತಿಂಗಳಾಯಿತು, ಗಂಡು ಮಗು ಆಯಿತು.
ಸರಿ.
ರಾಯರ ಕೃಪದಿಂದ, ಹಯಗ್ರೀವ ಕೃಪೆಯಿಂದ, ಈ ಹೊನ್ನವ ಮಂತ್ರಾಲಯದ ಪುಣ್ಯಕ್ಷೇತ್ರದಿಂದ ನಾವು ಏನೇ ಕಷ್ಟಗಳಿರಲಿ ಏನೇ ಇರಲಿ, ರಾಯ ಭಕ್ತಿಯಿಂದ 21 ವಾರ ನಾವು ಏನು ನಿಷ್ಠೆ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀವಿ, ಅದಕ್ಕೆ ಫಲ 101 1001 ಭಾಗ ಯಾವತ್ತೂ ನೆಮ್ಮದೇ ಇಲ್ಲ.
ಹಾಂ ಹಾಂ ಮಂತ್ರಾಲಯ. ಹಾಂ ಹಾಂ
ನೆಂಬದ ಮೇಲೆ ಕೊಟ್ಟಾರ ರಾಯರು, ಕೊಟ್ಟೇ ಕೊಡ್ತಾರೆ ಗುರುಗಳು.
ಹೌದು
ಆದರೆ ಈ ಪವಿತ್ರವಾದ ಜಾಗದ ಮಹಿಮೆನೇ ಆಗಿದೆ.
ಹೌದು
ಅದಕ್ಕೋಸ್ಕರ ಮತ್ತೆ 2 ವರ್ಷ ಆದಮೇಲೆ ಮತ್ತೆ ಅದೇ ಥರ ಸಂಕಟ ನೋವುಗಳು ಬಂತು.
ಹಾಂ ಹಾಂ
ಮತ್ತೆ ಈಗ ಬಂದಿದ್ದೀನಿ, ಮತ್ತೆ 21 ವಾರ ಸೇವೆ ಮಾಡ್ತೀನಿ, ಮತ್ತೆ ಫಲಗಳು ಸಿಕ್ಕೇ ಸಿಗ್ತವೆ. ಎಷ್ಟೇ ಕಷ್ಟ, ಎಷ್ಟೇ ಸಾಲ, ಎಷ್ಟೇ ನೋವು, ಯಾರೇ ಮಾಟ ಕೂಟ ದೃಷ್ಟಿ ಏನೇ ಇದ್ರೂ 21 ವಾರ ನಮ್ಮ ಮನಸ್ಸಲ್ಲಿ ನಿಷ್ಠೆಯಿಂದ ಸೇವೆ ಮಾಡಿದ್ರೆ ನಮ್ಗೆ ಏನು ಅನ್ಕೋತೀವೋ ಅದಕ್ಕಿಂತ ಎರಡರಷ್ಟು ಫಲ ಈ ಪವಿತ್ರ ಜಾಗದಲ್ಲಿ ಸಿಗುತ್ತೆ.
ಹಾಂ ಎಲ್ಲ
ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಹಯಗ್ರೀವಾಯ ನಮಃ, ಓಂ ಶ್ರೀ ಹರಿ ಶ್ರೀನಿವಾಸಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ 4 ಪದಗಳನ್ನ ಮನಸ್ಸಲ್ಲಿ 24 ಗಂಟೆನೂ ನಾವು ಜಪ ಮಾಡ್ತಾ ಭಗವಂತನ ಅನ್ಕೊಂಡು ಹೋದರೆ ನಮ್ಗೆ ಏನೇ ಯಾವುದೇ ತೊಂದರೆ ಕಷ್ಟ ಬಂದರೂ ಬಂದು ರಾಯರು ಎತ್ಕೋತಾರೆ. ಇದೊಂದು ನಂಬಿಕೆ ಸಂಕಲ್ಪ ಈ ಜಾಗದ ಮಹಿಮೆ.
ಸೊ ನೀವು ಹೇಳೋ ಪ್ರಕಾರ ಭಕ್ತಿಯಿಂದ ನೀವು ಅನ್ಕೊಂಡಷ್ಟು ಅಷ್ಟು ವಾರ ಮಾಡಿದ್ರೆ ಖಂಡಿತ ನಮಗೆ ಫಲ ಸಿಗುತ್ತೆ ಅಂತ ಹೇಳ್ತೀರಾ?
1001 ಭಾಗ ರಾಯರ ಮಾತೇ ಇಲ್ಲ.
ಹಾಂ ಹಾಂ
ರಾಯರು ಅದರಲ್ಲೂ ರಾಯರು ಹಯಗ್ರೀವ ಆಂಜನೇಯ ಈ ಪವಿತ್ರವಾಗಿ ಇಲ್ಲಿ ಹಯಗ್ರೀವನೇ ಪ್ರತ್ಯಕ್ಷ ಆಗಿರೋದ್ರಿಂದ ಈ ಜಾಗದಲ್ಲಿ ಹಯಗ್ರೀವನ ಕೃಪೆ ಇದ್ದೇ ಇದ್ದರೆ ಇದ್ದೇ ಇರುತ್ತೆ.
ಹಾಂ.
ನಾವು ಏನೇ ಮಾಡೋಕ್ಕಾದ್ರೂ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಭಗವಂತನೇ ಅಂದರೆ 100 1001 ಭಾಗ ಇಲ್ಲಿ ಫಲ ಸಿಗೋದಂತೂ ಖಚಿತ. ಅದರಲ್ಲಿ ಎರಡು ಮಾತು.
ಮತ್ತು ಈ ನೋಡ್ತಿರೋ ವೀಕ್ಷಕರಿಗೆ ಸೊ ಅವರ ಕಷ್ಟಗಳಿರ್ತವೆ, ಅವ್ರು ಯಾರ ಹತ್ರ ಹೇಳ್ಕೋಬೇಕು ಅನ್ನೋ ಗೊತ್ತಿರಲ್ಲ.
ಹೌದು,
ಸೊ ಅವ್ರಿಗೆ ಏನಂತ ಹೇಳ್ತಾರೆ ಈ ಹೊನ್ನವ ಮಂತ್ರಾಲಯ ಬಗ್ಗೆ ಹೇಳಿದ್ರೆ ಅವರು ಕೂಡ ಬಂದು.
ಇಡೀ ನಮ್ಮ ರಾಜ್ಯ ಇದೆ, ನಮ್ಮ ದೇಶದ ಜನತೆಗಳಿಗೆ ಮೊದಲೇ ಗೊತ್ತು ರಾಯರು ಪವಾಡ.
ಹಾಂ,
ಗುರುಗಳು ನಿಮ್ಮದು ಯಾರೂ ಕೆಟ್ಟಿಲ್ಲ.
ಹೌದು.
ನಾನು ಕಲ್ತಿದ್ದ ಬುದ್ಧಿಲ್ಲ ಕೆಟ್ಟಿಲ್ಲ, ನಾನು ಕಲ್ತಿದ್ದ ಬುದ್ಧಿಲ್ಲ ಕೆಟ್ಟು.
ಹ್ಞೂ
ದಯವಿಟ್ಟು ಎಲ್ಲರಿಗೂ ದುಃಖ ಇದ್ದೇ ಇರ್ತದೆ, ಸಂಕಟ ಇರ್ತದೆ, ನೋವು ಇರ್ತದೆ, ಕಷ್ಟಗಳು ಯಾರು ಹೇಳ್ಕೊಂಡ್ರೂ ಆಗಲ್ಲ.
ಹ್ಞೂ ಹೌದು.
ಭಗವಂತನ ಒಬ್ಬನ.
ಪರಿವರ್ಸೋದು ಅವನು ಗುರು ಒಬ್ಬನೇ.
ಹೌದು
ಸೊ ಬೇರೆಯವರು ಸಮಾಧಾನ ಮಾಡ್ಬೋದು, ಏನೇನ ಮಾಡ್ಬೋದು, ಬಟ್ ಪರಿಹರಿಸೋದು ಅವ್ರು ಮಾತ್ರ.
ಹೌದು
ದಾರಿ ತಪ್ಪಿಸೋರು ಕೆಲವರು ಇರ್ತಾರೆ, ಬಟ್ ಇವ್ರಿಗೆ ಶರಣು ಅಂತ ಪಾದಕ್ಕೆ ಬಿದ್ದ ಮೇಲೆ ನಮ್ಮಲ್ಲಿರೋ ಕೆಟ್ಟದನ್ನು ಎಲ್ಲವನ್ನ ಮಾಡಿ.
ಹೌದು. ನಾನು ಇವತ್ತು ನಿರ್ಗತಿಗೆ ನಾ ಬಂದಿದ್ದೀನಿ ವಾಪಸ್ಸು.
ಹಾಂ,
ಅವ್ರ ಪಾದ ಒಳ್ಳೆಯದು.
ಸೊ ರಾಯರನ್ನ ನೋಡಿ, ರಾಯರ ಒಂದು ನಂಬಿದಂತಹ ಭಕ್ತರಲ್ಲಿ ಅವರ ಹೆಸರು ಕೇಳಿದ್ರೆ ಸಾಕು, ಅವರ ಒಂದು ಭಕ್ತಿಭಾವ ಅದು ಕಣ್ಣೀರಾಗಿ ಬರ್ಬೋದು. ಸೊ ಇದಂಥ ಭಕ್ತರನ್ನು ನಾವು ಕೋಟ್ಯಾನು ಕೋಟಿಗಳನ್ನು ನೋಡ್ತೇವೆ. ಸೊ ರಾಯರನ್ನು ನಂಬಿದರೆ ಸೊ ಅವ್ರ ಕೈ ಬಿಡನ್ನೋ ಸಾಕ್ಷಿ ಕೂಡ ಆಗಿದೆ. ಸೊ ಹೊನ್ನವ ಮಂತ್ರಾಲಯಕ್ಕೆ ನೀವು ಕೂಡ ಬನ್ನಿ, ರಾಘವೇಂದ್ರರ ಕೃಪೆಗೆ ಪಾತ್ರರಾಗಿ. ಎಲ್ಲಿ ಅಂತಲ್ಲ, ರಾಯರ ಮಠ ಎಲ್ಲೆಲ್ಲಿದೆಯೋ ಅಲ್ಲೂ ಕೂಡ ಅವರು ಇದು ಮಾಡ್ತಾರೆ. ಇದೊಂದು ವಿಶೇಷ ಏನಪ್ಪ ಅಂದರೆ, ಒಂದು ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಿ ಭಕ್ತಿಯಿಂದ ಒಂದು ಸೇವೆಯನ್ನು ಮಾಡಿದ್ರೆ ಅವರು ಶೀಘ್ರ ಫಲವನ್ನು ಕೊಡ್ತಾರೆ ಅನ್ನೋದಂದ ಈ ಪುಣ್ಯಕ್ಷೇತ್ರ. ಹಯಗ್ರೀವ ಹಾಗೂ ಶ್ರೀನಿವಾಸ ದೇವರು, ಆಂಜನೇಯ ಸ್ವಾಮಿ ಹಾಗೂ ವಿನಾಯಕ ಸ್ವಾಮಿ ವಿಶೇಷ, RaghavendraSwamy ಕೂಡ ಇಲ್ಲಿ ಸನ್ನಿಧವಾಗಿ ಪವಾಡವನ್ನು ನಡೆಸಿ ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಿದ್ದಾರೆ. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ.
ಕಾಯಿ ಸಂಕಲ್ಪ 9 ವಾರ, 11 ವಾರ, 16 ವಾರ, 18 ವಾರ ಹಾಗೂ 21 ವಾರಗಳು. ಭಕ್ತರ ಕಷ್ಟಗಳು ಎನ್ನದೇ ಅದರ ಪ್ರಕಾರ ವಾರಗಳು ನಿಗದಿಯಾಗುತ್ತದೆ. ನರಸಿಂಹಾಚಾರ್ಯ ಜೋಶಿಯವರಿಗೆ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಶ್ರೀಮಠದಲ್ಲಿ ಸಿಗುವ ಪ್ರಣತಿ ಹಚ್ಚಿ ಪ್ರತಿ ವಾರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು. ಕಾಯಿ ಕಟ್ಟಿದ ಗಂಟು ಅಂದರೆ ನಿಮ್ಮ ಸಮಸ್ತ ದೋಷಗಳನ್ನು ಇದ್ದುಕೊಂಡ ಕರ್ಮದ ಗಂಟು ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ, ಮಾಟಮಂತ್ರ ಸೇರಿದ ಕರ್ಮ ಗಂಟಾಗಿರುತ್ತದೆ. ಈ ಕರ್ಮದಂತಹವು ನೀವು ಪ್ರತಿ ವಾರ ಹಚ್ಚಿದ ದೀಪದಿಂದ ಮೂಲಕ ದಹನವಾಗುತ್ತಾ ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಮಾಡಿದ ಶಕ್ತಿ ಹೊಂದುವಿರಿ. ನಿಮ್ಮ ಕರ್ಮ ದಹನವಾಗುತ್ತಾ ನಿಮಗೆ ರಾಯರು ಸಂಪೂರ್ಣ ಅನುಗ್ರಹ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಳಿದ ಪ್ರಕಾರ ಈ ಫಲಸೇವೆ ಅಂದರೆ ಕಾಯಿ ಸಂಪರ್ಕ ಸೇವೆ ಇದು ಯಾವ ಮಠದಲ್ಲಿಯೂ ಇಲ್ಲ. ರಾಯರು ಸಮಸ್ತ ಭಕ್ತರಿಗೆ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ತಮ್ಮ ಕರ್ಮ ದಹನವನ್ನು ಕಟ್ಟಿ ಪ್ರತ್ಯಕ್ಷವಾದ ಒಂದು ಫೋಟೋವನ್ನು ಮನೆಯಲ್ಲಿ ಇಟ್ಟು ಪ್ರತಿ ವಾರ ಶ್ರೀಮಠಕ್ಕೆ ಬಂದು ಕಾಯಿ ಸೇವೆ ಮಾಡಿ ಕೊನೆ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹ ಪಡೆಯಿರಿ. ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ಫೋಟೋ ಮನೆಯಲ್ಲಿ, ಅಂಗಡಿಯಲ್ಲಿ, ವ್ಯಾಪಾರ ಸ್ಥಳದಲ್ಲಿ ಎಲ್ಲಿಯಾದರೂ ಇಟ್ಟು ಪೂಜಿಸಿ ಆ ಸ್ಥಳದಲ್ಲಿ ದೋಷ ನಿವಾರಣೆಯಾಗುವುದು, ಯಾವ ದೃಷ್ಟಿಯೂ ಬೀಳುವುದಿಲ್ಲ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ, ಹೊನ್ನಗನಹಟ್ಟಿ, ಶ್ರೀ ವೆಂಕಟೇಶ್ವರ, ಲಕ್ಷ್ಮೀನರಸಿಂಹ, ಪಂಚಮುಖಿ ಆಂಜನೇಯ ಸಹಿತ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ, ಹೊನ್ನಗನಹಟ್ಟಿ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯದ ನಿರ್ಮಾಣದ ಮಹತ್ವ ಮತ್ತು ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ದೇವರುಗಳ ವಿವರವನ್ನು ಪಡೆದಿದ್ದೀರಿ. ಇದರ ಒಂದು ವಿಳಾಸವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಹಾಗೂ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನೀವು ನೀಗಿಸಿಕೊಳ್ಳಿಕ್ಕೆ ಹೊನ್ನಾವರ ಮಂತ್ರಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೇನೆ. ಇದೇ ಥರ ರಾಯರ ಬಗೆಗಿನ ಒಂದು ಮಾಹಿತಿಯನ್ನು, ರಾಯರ ಮಠಗಳ ದರ್ಶನವನ್ನು ಇದೇ ರೀತಿ ನೋಡ್ತಾ ಇರಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು Rayarabhaktha ಚಾನಲನ್ನು ನೋಡಿ, ಸಂಪೂರ್ಣ ವಿಡಿಯೋವನ್ನು ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೂ ವಿಶೇಷವಾಗಿ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಒಂದು ಸಹಾಯ ಹಸ್ತವನ್ನು ನೀಡಿ ರಾಯರ ಒಂದು ಮಾರ್ಗವನ್ನು ತೋರಿಸಿ ಅಂತ ಎಲ್ಲರಲ್ಲೂ ಕೇಳ್ಕೊತೇನೆ. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.